ಬನ್ನಿ ಈಗ ಕಿಪ್ಪಿ ಅವ್ರ ಮಮ್ಮಿ ಅವ್ರನ್ನ ಇಂಟರ್ವ್ಯೂ ಮಾಡೋಣ. ಅಮ್ಮ ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಸೊ ಎಲ್ಲ ಹೇಗ್ ನಡೀತಿದ್ಯಮ್ಮ ಲೈಫ್?
ಮಾಮೂಲಿ ಹೇಳೋದು, ಏನು ಹೇಳೋದಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ.
ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ನಾವು ಬರ್ತೀವಿ ಅಂತ ಹೇಳ್ದಾಗ ಹೇಗ ಅನಿಸ್ತು?
ಖುಷಿ ಆಯ್ತು.
ಖುಷಿ ಆಯ್ತಾ?
ಹ್ಮ್.
ನಂಗೂ ಖುಷಿ ಇದೆ, ನೀವು ಅವಳನ್ನ ಅಷ್ಟ್ ಚೆನ್ನಾಗಿ ಬೆಳೆಸಿದಿರಲ್ಲ ಕಿಪ್ಪಿನ. ನಮ್ಮ ಮಮ್ಮಿನೂ ನಿಮ್ ತರಾನೇ, ಸೊ ನಮ್ಗೆಲ್ಲ ಸ್ವಲ್ಪ ಸಪೋರ್ಟ್ ಆಗಿ ನಿಂತು ಮಾಡಿದ್ದಾರೆ.
ಹ್ಮ್. ಹ್ಮ್.
ಅಂಡ್ ಖುಷಿ ಆಗ್ತಿದೆ ನನ್ಗೆ, ಅವ್ರಿಗೆ ಏನ್ ಕೇಳೋದು ಏನ್ ಮಾತಾಡ್ಸೋದು ಅಂತ ಹೇಳಿ ಅನ್ನಿಸ್ತಿದೆ. ಅಮ್ಮ, ಕಿಪ್ಪಿ ಫಸ್ಟ್ ಟ್ರೋಲ್ ಎಲ್ಲ ಆದಾಗ ಹೇಗೆ ಅನಿಸ್ತು ನಿಮ್ಗೆ?
ನಮಗೇನು ಸ್ವಲ್ಪ ಟೆನ್ಷನ್ ಇತ್ತು, ಅಂದ್ರೆ ಟ್ರೋಲ್ ಅಂದ್ರೆ ಎಲ್ಲ ಒಂಥರ ಮಾಡ್ತಾರೆ ಅಂತ.
ಹ್ಮ್ ಹ್ಮ್
ಆಮೇಲೆ ಆಮೇಲೆ ನನಗೆ ಸ್ವಲ್ಪ ಅದನ್ನ ಮಾಡ್ಕೊಂಡ್ರೆ ಮಾ ಹೇಳ್ಕೊಂಡ್ರೆ ಹೇಳ್ಕೊಳ್ಳಿ ಅಂತ ನಾವು ಕ್ಯಾ ಇದೇ ಮಾಡಿಲ್ಲ. ಆಮೇಲೆ ಖುಷಿ ಆಯ್ತು ಇವಾಗ ನಮಗೆ.
ಹೇಗೆ ಕಿಪ್ಪಿ ತುಂಬಾ ಜೋರ? ಚೋಟ್ ಮೆಣಸಿನ್ಕಾಯಿ ಫುಲ್ ಪಟಾಪಟ್ ಖಾರನ ಹೇಗೆ?
ಹೌದು.
ಹೌದಾ? ಜಾಸ್ತಿ ಜಗಳ ಮಾಡ್ತಾಳ ನಿಮ್ ಹತ್ರ?
ಆ ಜಗಳನೂ ಮಾಡ್ತೀನಿ, ಹಂಗೆ ಪ್ರೀತಿನೂ ತೋರಿಸ್ತೀನಿ, ಬಿಟ್ಕೊಡಲ್ಲ. ಮತ್ತೆ ನನ್ ಫ್ಯಾಮಿಲಿನೂ ಯಾರನ್ನೂ ಬಿಟ್ಕೊಡಲ್ಲ. ಫ್ಯಾಮಿಲಿನೂ ಜೊತೆ ಎಲ್ಲಾರ್ ಜೊತೆನೂ ಮೋಸ್ಟ್ ಜಗಳ ಆಡಿರೋ ಹುಡುಗಿನೇ ನಾನು. ಅಂದ್ರೆ ಒಂದು ಯಾಕೆ ಜಗಳ ಆಡಿದ ಅಂದ್ರೆ, ನಮ್ಮಮ್ಮನ್ ಬಗ್ಗೆ ಮಾತಾಡ್ದಾಗ ನಾನೆಲ್ಲೂ ಬಿಟ್ಕೊಡಲ್ಲ.
ಹೌದು,
ಯಾಕೆಂದ್ರೆ ಅಮ್ಮ ನಂಗೇನು ಅಂತ ನಮಗ್ ಗೊತ್ತಿರುತ್ತೆ. ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಅವ್ರಿಗೆ ಅವ್ರೇನು ಅಂತ ಗೊತ್ತಿಲ್ಲ ಅಂತಲ್ಲ, ಗೊತ್ತು. ಆದ್ರೆ ಅಮ್ಮನ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬಾರ್ದು. ಆ ಟೈಮಲ್ಲಿ ನಮ್ಮ ಅಮ್ಮಂಗೆ ಸಪೋರ್ಟ್ ಮಾಡಿದೆ.
ಮಾತಾಡ್ಬಾರ್ದು. ದಟ್ಟಿ ಅದೇ ಇರ್ಬೇಕು ಕಿಪ್ಪಿ, ಅದೇ ಇರ್ಬೇಕು.
ಆ ಟೈಮಲ್ಲಿ ನಾನು ನಮ್ಮಮ್ಮನ ಪರ ನಾನು ನಿಂತಿರೋದಿದೆ.
ಹಾ
ಬಟ್ ಅವ್ ಅದಕ್ಕೋಸ್ಕರ ನಾವು ನಮ್ಮಮ್ಮಂಗೆ ಯಾರೇ ಇರ್ಲಿ, ಯಾರು ಏನು ಅಂದ್ರು ನಾನು ಸ್ಟ್ಯಾಂಡ್ ತಗೊಂಡೇ ತಗೊಂತೀನಿ.
ಅಲ್ಲ, ಇಲ್ಲಿ ನಮ್ಮಮ್ಮನ್ನ ಕರೆದ್ ಬಿಡೋಣ.
ಹ್ಮ್
ವಸಂತಮ್ನವ್ರೆ ಒಂಚೂರು ಬರ್ತೀರಾ? ಒಂದೆರಡ್ ನಿಮಿಷ ಬಂದೋಗ್ರಿ, ನಿಮ್ ಕಾಲ್ ಶೀಟ್ ಕೊಟ್ಟೋಗ್ರಿ ಸ್ವಲ್ಪ. ಇಲ್ಲಿ ಬನ್ನಿ ಬನ್ನಿ, ಇಲ್ಲಿ ನನ್ ಬಗ್ಗೆನೂ ಒಂದೆರಡು ಮಾತುಗಳು ಹೇಳಿರಂತೆ. ಏನ್ ಏನ್ ಗೊತ್ತಾ, ಅಮ್ಮ ಹೇಳ್ತಿದ್ರಲ್ಲ ಫುಲ್ ಜೋರು ಅಂತ ಅನ್ಬಿಟ್ಟು, ನಾನು ಅಷ್ಟೇ, ನಾನು ಜಗಳ ಆಡ್ತೀನಿ ಕಿಪ್ಪಿ, ಜಾಸ್ತಿ ಜಗಳ ಆಡ್ತೀನಿ.
ಹ್ಮ್ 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 ಹ್ಮ್
ಹಂಗೆ ಇಷ್ಟಪಡಲ್ವೇ ನಮ್ಮ ನಿನ್ನ? ಆ
ಹೌದು, ಇಷ್ಟ. ಅಂದ್ರೆ ಜಗಳ ಆಡತ್ತಲ್ಲೇ ಪ್ರೀತಿ ಜಾಸ್ತಿ ಇರತ್ತೆ.
ಹೌದು.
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 ಇವಾಗ ಯಾರ್ ಕಿರ್ಚ್ ಮಾತಾಡ್ತಾರೆ, ಕೋಪ ಮಾಡ್ಕೋತಾರೆ, ಅವ್ರ ಮನ್ಸಲ್ಲಿ ಏನಿರಲ್ಲ ಅಷ್ಟೇ.
ಹಾ, ಏನಿರೋದಿಲ್ಲ.
ಇವಾಗ ಕಿಪ್ಪಿ ಹೇಳಿದ್ರು, ಅವ್ರು ಒಪ್ಕೊಂಡ್ಬಿಟ್ಲು ಕಿಪ್ಪಿನ, ಹೌದ್ ನಾನ್ ಮಾತಾಡ್ತೀನಿ ಅಂತ.
ಹ್ಮ್ ಹ್ಮ್ ಹೌದು, ಒಂದೊಂದ್ ಒಂದೊಂದ್ ಸಮಯದಲ್ಲಿ ಕೋಪ ಬರೋದ್ ಸಹಜ.
ಅದು ಒಂದು ಪ್ಯೂರ್ ಸೋಲು.
ಆದ್ರೆ ಕೋಪದಲ್ಲಿ ಕೈ ಕೊ ಬುದ್ಧಿ ಕೊಡಲ್ಲ. ಕೋಪ ಬಂದಾಗ ಬೈದು ಬಿಡ್ತೀನಿ, ಏನೋ ಒಂದ್ ಬಿಡ್ತೀನಿ, ಅಲ್ಲಲ್ಲಿಗೆ ಸರಿ ಮಾಡ್ಕೊಂತೀನಿ. ನಾ ಅಮ್ಮನ ಬೇರೆಯವ್ರ ಮುಂದೆ ಬಿಟ್ಕೊಡಲ್ಲ, ಯಾವ್ದೇ ಕಾರಣಕ್ಕೂ ಬೇರೆಯವ್ರ ಮುಂದೆ ಬಿಟ್ಕೊಡಲ್ಲ. ಅದು ನೀವೇ ಲೈಕ್ ನಮ್ ಫ್ಯಾಮಿಲಿ ಮೆಂಬರ್ಸೇ ಇರ್ಲಿ, ಆ ನಮ್ ಫ್ಯಾಮಿಲಿ ಮೆಂಬರ್ಸ್ ನನ್ ಮುಂದೆ ನಮ್ಮ ಅಮ್ಮಂಗ್ ಬೈಬಾರ್ದು. ನಮ್ಮ ಅಮ್ಮಂಗ್ ಏನ್ ಸ್ಥಾನ ಕೊಡ್ಬೇಕು ಅದು ಕೊಡ್ಲೇಬೇಕು. ಯಾಕೆಂದ್ರೆ ಅವರು ಮದ್ವೆ ಆಗಿ ಬಂದ್ ಬಂದಿರೋದು. ಓಕೆ, ನಮ್ಮಪ್ಪ ಮನೆಗೆ ದೊಡ್ಡ ಅಂದ್ರೆ ದೊಡ್ಡ ಹುಡುಗ, ಅಂದ್ರೆ ದೊಡ್ಡ ಮಗ.
ಹಾ, ದೊಡ್ಡ ಮ ದೊಡ್ಡ ಸೊಸೆ.
ಇವರು ದೊಡ್ಡ ಸೊಸೆ, ನಿಮ್ಮಪ್ಪ ದೊಡ್ಡ ಮಗ.
ಆ ಇವ್ರು ದೊಡ್ಡ ಆ ನಮ್ಮಪ್ಪ ದೊಡ್ಡ ಮ ಈ ಫ್ಯಾಮಿಲಿಯಲ್ಲಿ ದೊಡ್ಡ ಮಗ.
ಹಾ,
ಸೊ ಅವ್ರು ದೊಡ್ಡ ಸೊಸೆ ಅಂದ್ಮೇಲೆ ಅವ್ರಿಗೆ ಏನ್ ಕೊಡ್ಬೇಕು ಸ್ಥಾನ ಅದನ್ನ ಕೊಡ್ಲೇಬೇಕು. ಫ್ಯಾಮಿಲಿ ಮೆಂಬರ್ಸ್ ಅದನ್ನ ಕೊಡ್ದೆ ಸುಮ್ನೆ ಅದು ಡಿ ಏನ್ ಮಾಡೋದು, ಆತರ ಹಿಂಸೆ ಮಾಡೋದು. ಆ ಟೈಮಲ್ಲಿ ತುಂಬಾ ಅನ್ವ ಅನ್ವಯಿಸಿದೀನಿ. ನಮ್ಮ ಅಜ್ಜಿ ಬದ್ ಬದುಕಿದ್ದ ಟೈಮಲ್ಲಿ ಎಷ್ಟೋ ತೊಂದ್ರೆ ಅನ್ವಯಿಸಿದೀವಿ ನಾವು. ಅದಕ್ಕೋಸ್ಕರ ನಮ್ಮಮ್ಮ ಸ್ಟ್ಯಾಂಡ್ ಸಪೋರ್ಟ್ ಆಗಿದ್ದಿದೆ. ಯಾಕಂದ್ರೆ ಅವ್ರ ತಪ್ಪು ನಮ್ಗೆ ತಪ್ಪು ಅಂತಾನೆ ಕಾಣಿಸಿದ್ದು. ಸೊ ಅವ್ರನ್ನ ತಿದ್ದಿದ್ದೀನಿ.
ಓಕೆ,
ಯಾಕೆ ಹೇಳ್ತಾ ಇದೀನಿ ಅಂದ್ರೆ ಈಗ್ಲಾದ್ರೂ ಟಿವಿ ನೋಡ್ತಾರೆ, ಈಗ್ಲಾದ್ರೂ ಬಂದ್ ಅಲ್ಲಿ ಇಲ್ಲಿ ಮಾತಾಡ್ತಾರೆ, ಪ್ರತಿ ಒಂದ್ ಮಾಡ್ತಾನೆ ಇರ್ತಾರೆ. ಅರ್ಥ ಮಾಡ್ಕೊಳ್ಳಿ, ಈಗಾದ್ರೂ ನೋಡ್ ನೋಡಿ ಅರ್ಥ ಮಾಡ್ಕೊಳ್ಳಿ ನೋಡಿ. ಸ್ವಲ್ಪ ಒಂದು ಫ್ಯಾಮಿಲಿ ಬೆಲೆ ಏನು, ಸಂಬಂಧ ಬೆಲೆ ಏನು, ಅಂತಸ್ತು ಆಸ್ತಿ ಪಾಸ್ತಿ ಯಾವ್ದು ಬರಲ್ಲ, ಸಂಬಂಧ ಮಾತ್ರ ಬರೋದು.
ಹೌದು,
ಅದನ್ನ ಸ್ವಲ್ಪ ಫ್ಯಾಮಿಲಿ ಫೀಲಿಂಗ್ಸ್ ನ ಅರ್ಥ ಮಾಡ್ಕೊಳ್ಳಿ ಅಂತ ರೀಸನ್ ಹೇಳಿದೆ ಅಷ್ಟೇ ಹೊರತು ಅವ್ರಿಗೆ ಅರ್ಥ ಆಗ್ಲಿ ಅಂತ ನಾನು ಹೇಳಿಲ್ಲ ಅಷ್ಟೇ.
ನಿಜ ಕಿಪ್ಪಿ. ಅಂಡ್ ನಿಜವಾಗ್ಲೂ ನನಗೆ ಕಿಪ್ಪಿ ಮಾತುಗಳನ್ನ ಕೇಳಿದ್ರೆ ಒಂದು ಹೆಮ್ಮೆಯ ಮಗಳು ಅಂತ ಅನ್ಸುತ್ತೆ.
ಹ್ಮ್
ಪ್ರೌಡ್ ಡಾಟರ್. ಅವ್ರ ತಾಯಿನ ನೋಡಿ, ಅವ್ರ ತಾಯಿಗೆ ರೆಸ್ಪೆಕ್ಟ್ ಕೊಡ್ಬೇಕು, ಅವ್ರ ತಾಯಿನೆಲ್ಲೂ ಬಿಟ್ಕೊಡ್ಬಾರ್ದು ಅಂತ ಹೇಳಿ.
ಹ್ಮ್ ಹ್ಮ್
ಅಂಡ್ ನಾನು ಇವತ್ತು ಎರಡು ಸ್ಟ್ರಾಂಗೆಸ್ಟ್ ಲೇಡೀಸ್ ಗಳ ಮಧ್ಯೆ ನಿಂತಿದ್ದೀನಿ.
ಹ್ಮ್ ಹ್ಮ್
ಸೊ ಒಂದು ಬ್ಯಾಕ್ ಬೋನ್ ಎಲ್ಲಾ ಹೆಣ್ಮಕ್ಳಿಗೂ ಅವ್ರ ಎಮೋಷನ್ಸ್ ಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಫ್ಯಾಮಿಲಿನ ಮೇಂಟೈನ್ ಮಾಡೋದಕ್ಕೆ, ಸೊ ಫ್ಯಾಮಿಲಿ ನಡೆಸ್ಕೊಂಡು ಹೋಗೋದು, ಮಕ್ಳನ್ನ ಸಾಕೋದಂತಿದ್ಯಲ್ಲ, ಅದು ತುಂಬಾ ಕಷ್ಟ.
ಹ್ಮ್
ಆ ಇವರ ಜನರೇಷನ್ ಇರೋರು ಇವರು ಸೊ ಮಕ್ಳಿಗೆ ಸಪೋರ್ಟ್ ಮಾಡ್ಬೇಕು, ಮಕ್ಳು ಚೆನ್ನಾಗಿರ್ಬೇಕು ಅಂತಿರ್ತಾರೆ. ನಮ್ ಜನರೇಷನ್ ಅವ್ರು ಇವಾಗ ನಾವ್ ಆತರ ಇಲ್ಲ. ಸೊ ಅದಕ್ಕೆ ನಾನು ಇವ್ರು ಒಂಥರ ಸ್ಟ್ರಾಂಗ್ ಲೇಡೀಸ್, ಏನಂತಾರೆ ಸೂಪರ್ ವುಮನ್ಸ್.
ಹ್ಮ್
ಸೊ ಅವ್ರ ಮಧ್ಯೆ ನಿಂತಿದ್ದೀನಿ. I am feeling so proud. And ಕಿಪ್ಪಿನ meet ಮಾಡಿದ್ದಕ್ಕೂ ತುಂಬಾ ಖುಷಿ ಆಗ್ತಿದೆ.
ಹ್ಮ್ ಹ್ಮ್ ಹ್ಮ್
ಅಮ್ಮ, ಇಷ್ಟು ಒಳ್ಳೆ ಮಗಳಿದ್ದಾಳೆ, ನಿಮ್ನೆಲ್ಲೂ ಬಿಟ್ಕೊಡಕ್ ಇಷ್ಟಪಡಲ್ಲ. ಸೊ ಎಷ್ಟು ಖುಷಿ ಆಗತ್ತೆ ಅಮ್ಮ?
ಖುಷಿ ಆಗತ್ತೆ ನನಗೆ ತುಂಬ. ಮುಂಚೆ ಎಲ್ಲ ಅಷ್ಟು ಇರಲಿಲ್ಲ, ಇವಾಗ ತುಂಬ ಖುಷಿ ಆಗ್ತಾ ಇದೆ.
ಹ್ಮ್ ಸೊ ಸಪೋರ್ಟಿವ್ ಆಗಿದ್ದಾಳ ಫ್ಯಾಮಿಲಿಗೆ,
ಹಾಂ, ಹ್ಞೂ, ಏನಿಲ್ಲ ಆ ಥರ ನಮಗೆ ಅಂತೂ ಖುಷಿಯೇ, ತುಂಬ ಖುಷಿ ಆಗ್ತಾ ಇದೆ.
ತುಂಬಾ ಖುಷಿ ಆಗ್ತಿದೆ. ಸೊ ಏನ್ ವರ್ಕ್ ಮಾಡ್ತಿದ್ದೀರಮ್ಮ ನೀವು?
ನಾವು ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ,
ಇನ್ನು ವರ್ಕ್ ಮಾಡ್ತಿದ್ದೀರಾ? ಏರಿ
ಮಾಡ್ತಾನೆ ಇದ್ದೀನಿ. ಏನು ಮಾಡೋದು, ಮಾಡಬೇಕಲ್ವಾ?
ಹಾ, ಮನೇಲಿ ಇರ್ಬೋದಲ್ಲ ಆರಾಮಾಗಿ,
ಮಾಡ್ಬೇಕು.
ಅಯ್ಯೋ, ನೋಡಿದ್ದೀರಲ್ಲ ನಮ್ಮ ಮನೆ ನೋಡಿಲ್ವಾ ನೀವು ಇವಾಗ ಹೆಂಗೆ
ಇನ್ನೇನ್ ಮಕ್ಳು ದುಡಿತಾರೆ ತಾನೆ. ನೋಡಿದೀನಿ,
ಇಲ್ಲ, ಅವ್ರ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ನಮ್ಗೆ ಊಟನೂ ಕಷ್ಟ, ಊಟಕ್ಕೂ ಕಷ್ಟನೇ.
ಇದ್ದೀವಿ ಅಂತ?
ಅವ್ರ ಕೆಲ್ಸಕ್ಕೆ ಹೋಗಿ ನಮ್ಗೆ ಇಷ್ಟು ಮಾಡ್ತಾ ಇರೋದು. ಸೊ ಇಲ್ಲ, ನಾನ್ ಸ್ವಲ್ಪ ಒಂದ್ ಲೈಫ್, ನಾನು ಹೇಳಿದ್ನಲ್ಲ ಟೂ ಇಯರ್ಸ್ ತನಕ ನಾನು ಟೈಮ್ ಕೊಟ್ ತಗೊಂಡಿದ್ದೀನಿ. ಏನಾದ್ರು ಒಂದ್ ಮಾಡಿ ನಾನು ನಮ್ಮಮ್ಮನ ನಾನು ಕೆಲ್ಸಕ್ಕೆ ಹೋಗ್ದೆ ಇಟ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಯಾಕೆಂದ್ರೆ ಸ್ವಲ್ಪ ಲೈಫಲ್ಲಿ ಸೆಟ್ಲ್ಮೆಂಟ್ ಆಗ್ಬೇಕು.
ಮಾಡ್ಬೇಕು.
ಸೆಟ್ಲ್ ಇಲ್ದಿರ ನಾನು ಹಂಗೆ ಕೆಲ್ಸ ಬಿಡು ಅಂತ ಹೇಳಿದ್ರೆ ಆಮೇಲೆ ಹೊಟ್ಟೆಗೆ ಏನ್ ಮಾಡಕ್ಕಾಗಲ್ಲ, ಅದು ಕಷ್ಟ.
ಹೌದಪ್ಪ, ಹೌದಪ್ಪ,
ಕಷ್ಟ
ಹ್ಮ್
ತುಂಬಾ ಕಷ್ಟ ಅದು.
ನೋಡಿ, ನಾವು ಏನೇನೋ ಅನ್ಕೊಂತೀವಿ, ಬಟ್ ಅಮ್ಮ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಮನೆ ನಡೆಯಲ್ಲ.
ಹ್ಮ್
ಸೊ ಅಣ್ಣ ಒಂದ್ ಕಡೆ ಕೆಲಸ ಮಾಡ್ತಿದ್ದಾರೆ, ಕಿಪ್ಪಿ ಅವಳ ಕೈಲಿ ಎಷ್ಟಾಗತ್ತೆ ಅದನ್ನೆಲ್ಲ ಮಾಡ್ತಿದ್ದಾಳೆ. ಸೋಷಿಯಲ್ ಮೀಡಿಯಾದಿಂದ ಪ್ರಮೋಷನ್ಸ್ ಅದು ಎಲ್ಲ ಮಾಡ್ತಿದ್ದಾಳೆ. ಸೊ ಒಂದು ಪುಟ್ಟ ಫ್ಯಾಮಿಲಿ ಲೈಫ್ ಲೀಡ್ ಮಾಡೋದಕ್ಕೆ ಒಂದು ಮಿಡಿಲ್ ಕ್ಲಾಸ್ ಜನ ಎಷ್ಟು ಸಫರ್ ಮಾಡ್ತಿರ್ಬೋದು ಅಂದ್ರೆ ಅವ್ರ ಸಫರ್ ಏನಿದೆ ಸೊ ಅದ್ ಯಾರಿಗೂ ಕಾಣಿಸೋದಿಲ್ಲ ಹೊರಗಡೆ, ಅಲ್ಲೆಲ್ಲೋ ಕುತ್ಕೊಂಡು ನೋಡ್ತಿರ್ತೀವಿ, ಅವ್ರ ಫ್ಯಾಮಿಲಿ ಹೆಂಗ್ ನಡೀತಿದೆ ಏನು ಅಂತ ಗೊತ್ತಿರಲ್ಲ. ಸೊ ಆಕ್ಚುಲ್ ರಿಸಲ್ಟ್ ಈ ತರ ಇರುತ್ತೆ ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ. ಸೊ ಒಂದ್ ಹುಡುಗಿ ಬೆಳಿತಾಳೆ ಅಂತಂದ್ರೆ ನೀವು ಅವ್ರಿಗೆ ಆಕ್ಚುಲಿ ಸಪೋರ್ಟ್ ಮಾಡ್ಬೇಕು. ಅದ್ರಲ್ಲೂ ಇವಾಗ ನೀವು ಕಿಪ್ಪಿ ಬಗ್ಗೆ ಎಲ್ಲ ತಿಳ್ಕೊಂಡಾದ್ಮೇಲೆ ನೀವು ರಿಯಲ್ ಆಗಿ ಸಪೋರ್ಟ್ ಮಾಡ್ಬೇಕು. ಸೊ ಕಿಪ್ಪಿಗೆ ಯಾರು ನೆಗೆಟಿವ್ ಆಗಿ ಮಾತಾಡೋದು ಆ ಥರದ್ದೆಲ್ಲ ಮಾಡಕ್ ಹೋಗ್ಬಾರ್ದು. ಇವಾಗ ಗೊತ್ತಾಗಿದೆಯಲ್ಲ ಕಿಪ್ಪಿ ಅವ್ರ ಫ್ಯಾಮಿಲಿ ಹೇಗೆ ಅಂತ ಹೇಳಿ ಅಲ್ವಾ? ಫ್ಯಾಮಿಲಿ ಎಲ್ಲ ನಿಮ್ಮ ಹಳ್ಳಿ ಎಲ್ಲ ನೋಡಿದ್ರೆ ಬರಕ್ ಜಾಗನೇ ಇಲ್ಲ, ಹೆಂಗ್ ಓಡಾಡ್ತೀರಾ ನೀವು? ಭಯ ಆಗಲ್ವಾ ನಿಮ್ಗೆ?
ಮಾಡ್ಬೇಕಲ್ವಾ,
ಮಾಡ್ಬೇಕಲ್ವಾ? ಆಂಟಿ ಜಾಸ್ತಿ ಮಾತಾಡೋದೇ ಇಲ್ಲ ಅವರು.
ಮಾತ್ ಬರಲ್ಲ ಪಾಪ.
ಈ ಕಡೆ ಬರ್ಬಹುದು, ಅಂದ್ರೆ ಮಳೆಗಾಲದಲ್ಲಿ ಬರಕ್ಕಾಗಲ್ಲ. ಈಗೆಲ್ಲ ರೋಡ್ ಇದೆ,
ರೋಡ್ ಇದೆ,
ಮಳೆಗಾಲದಲ್ಲಿ ಬರಕ್ಕಾಗಲ್ಲ. ಇವಾಗ ಬರ್ಬಹುದು.
ನಿಮ್ಗೆ ಅಲ್ಲಿ ಓಡಾಡ್ ಕೀರ್ತಿ ಕರ್ಕೊ ಬಂದು ಅದು ಪಾಪ ಹೆಂಗೆ ನೀವು ಓಡಾಡ್ತೀರಾ? ಇಲ್ಲಿನೂ ರೋಡ್ ಇಲ್ಲಿ ಮಳೆ ಬಂದ್ರೆ ಬರಕ್ಕಾಗಲ್ಲ ಅಂತೀರಲ್ಲ, ತುಂಬಾನೇ ಕಷ್ಟ ಆಯ್ತಪ್ಪ ನಿಜವಾಗ್ಲೂ. ನಮ್ ಕಡೆನೆ ಬೇರೆ, ಇಲ್ಲಿ ಕಡೆನೆ ಬೇರೆ. ನಿಜವಾಗ್ಲೂ ನೀವು ಗ್ರೇಟ್ ಅಂತ ಹೇಳ್ಬೇಕು ಮಾತ್ರ. ಲಾಸ್ಟ್ ಬರೋದಕ್ಕೆ ಹೋಗೋದಕ್ಕೆ ಆ ಗಿಡದೊಳಗ ಬರಕ್ ನನ್ಗೇನೆ ಭಯ ಆಗ್ತಿತ್ತು, ಹೆಂಗ್ ಓಡಾಡ್ತಾರೆ ಅನ್ಕೊಂತಿದ್ವಿ. ಮಳೆ ಬಂದಾಗ ಇನ್ನು ಕೆರೆ ಎಲ್ಲ ನೀರೆಲ್ಲ ತುಂಬ್ಕೊಳ್ಳುತ್ತೆ ಅಂತೀರಾ.
ನೋಡಿದ್ರಲ್ಲ,
ಹಾ ಹಾ
ಅವಾಗ ನಮಗೆ ಹೋಗಕ್ಕಾಗಲ್ಲ ಎಲ್ಲಿಗೂ.
ಅಮ್ಮ, ನೀವೊಬ್ರು ನನ್ನ ತಾಯಿಯಾಗಿ ಇವಾಗ ಕಿಪ್ಪಿ ಅವ್ರ ಮಮ್ಮಿ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ಗ್ರೇಟ್ ಅಂತ ಹೇಳ್ಬೇಕು. ತಾಯ್ದಿರ್ ಮತ್ತೆ ಮಕ್ಕಳನ್ನೆಲ್ಲ ಬಿಟ್ಕೊಡಕ್ ಆಗುತ್ತಾ? ತಾಯ್ದಿರೇ ಗ್ರೇಟ್ ಅಲ್ವಾ? ಕಷ್ಟ ಬರ್ಲಿ ಸುಖ ಬರ್ಲಿ ತಾಯಿ ಮಕ್ಕಳ ಜೊತೆ ಇದ್ನೇಬೇಕಲ್ವಾ?
ನೀವು ಎಲ್ಲ ಅವ್ಳ ಟೈಮಲ್ಲಿ ಎಲ್ಲ ಟೈಮಲ್ಲೂ ಇದೀರಲ್ಲ ಅಮ್ಮ ನೀವು ಸಪೋರ್ಟ್ ಆಗಿ, ಸೊ that is great. ಅಂದ್ರೆ ಇಂಥ ಒಂದು ಇದ್ರಿಂದ ಅಂದ್ರೆ ಈ ಒಂದ್ ಒಂದು ಸ್ಮಾಲ್ ವಿಲೇಜ್ ಇಂದ ಬಂದು ಸೊ ಜನರ ಮಾತುಗಳಿಗೆ ನಾವು ಜಾಸ್ತಿ ವ್ಯಾಲ್ಯೂ ಕೊಡ್ತೀವಿ ಇಲ್ಲಿ. ಸೊ ಜನರು ಏನಂತಾರಪ್ಪ, ಜನ ಏನಂತಾರಪ್ಪ ಅಂತ ಅಂಥದ್ರಲ್ಲಿ ನೀವು ಅವ್ರಿಗೆ ಯಾರೇನ್ ಬೇಕಾದ್ರೆ ಅನ್ಕೊಳ್ಳಿ ಅಂತ ಒಂದು ಮೈಂಡ್ ಸೆಟ್ ಇಟ್ಕೊಂಡು
ನಾವು ಕರೆಕ್ಟ್ ಆಗಿದ್ರೆ ನಾವು ಯಾರು ಏನ್ ಹೇಳಿದ್ರು ಇದಿಲ್ಲ ನಮ್ಗೆ. ನಾವು ಕರೆಕ್ಟ್ ಆಗಿದೀವ, ನಮ್ಮ ಮಕ್ಳು ಹೆಂಗೆ ಅಂತ ನಮ್ಗೆ ಗೊತ್ತಿದೆ, ಏನ್ ಹೇಳ್ಕೊಂಡ್ರು ನಮ್ಗೆ ಇದಿಲ್ಲ.
ಎಷ್ಟು ಕಷ್ಟ ಇತ್ತಮ್ಮ ಅಂದ್ರೆ ಒಂದ್ ಸಿಂಗಲ್ ಪೇರೆಂಟ್ ಆಗಿ ನೀವು ಒಬ್ಬರೇ ನಿಂತು ಮಕ್ಳುಗಳನ್ನ ಬೆಳ್ಸೋದಕ್ಕೆ, ಅವ್ರಿಗೆ ಓದ್ಸೋದಕ್ಕೆ ಎಲ್ಲ
ಕಷ್ಟ ಆಯ್ತು. ಹೇಳಕ್ ಹೇಳಿ ಏನು ಇದಿಲ್ಲ. ನಾವು ಬೆಂಗಳೂರಿಂದಲೂ ಇದ್ದು ಎಷ್ಟು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡಿ ತುಂಬಾ ಕಷ್ಟ ಅನುಭವಿಸಿದೀವಿ.
ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಿದ್ರಾ ನೀವು? ಇವರು ಗಾರ್ಮೆಂಟ್ಸ್ ಅಲ್ಲಿ ಅಲ್ಲೆಲ್ಲ ಬೈಸ್ಕೊಂಡು ಯಾಕೆ ವಾಪಸ್ ಬಂದ್ಬಿಟ್ರಿ?
ಅಂದ್ರೆ ಇದು ನಮ್ ಸ್ವಂತ
ಸ್ವಂತ ಅಲ್ವಾ, ಬರ್ಬೇಕಿತ್ತು ಬಂದ್ವಿ. ಅಲ್ಲೇ ಇದ್ರು ಆಗಲ್ಲ
ಅಲ್ವಾ ಅಂದ್ರೆ ಇವಾಗ ಅಲ್ಲೇನೆ ಒಬ್ರು ದುಡ್ದು ಸಾಕಕ್ಕಾಗಲ್ಲ.
ಇವಾಗೆಲ್ಲ ಬಾಡಿಗೆ ಗಿಡಿಗೆ ಎಲ್ಲ ಜಾಸ್ತಿ ಅಲ್ವಾ,
ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡಕ್ ಆಗಲ್ಲ ತುಂಬಾನೇ ಕಷ್ಟ ಆಯ್ತು.
ಇವಾಗ ಆಗಲ್ಲ, ಆವಾಗ ನಾವು ಮಾಡೋ ಟೈಮಲ್ಲಿ ಸ್ವಲ್ಪ ಈಸಿ ಇತ್ತು, ಇವಾಗ ಆಗಲ್ಲ.
ಹ್ಮ್ ಸೊ ಎಷ್ಟ್ ಕಷ್ಟ ಆಯ್ತು ಲೈಫ್. ಆ ಲೈಫ್ ಇವಾಗ ಇವಾಗ ಲೈಫ್ ಹೇಗಿದೆ?
ಸೊ ಇವಾಗಲೂ ಕಷ್ಟನೇ ಅಂದರೂ ಸ್ವಲ್ಪ ಪರವಾಗಿಲ್ಲ.
ಹ್ಮ್
ಹ್ಮ್ ಇವಾಗಲೂ ದುಡಿತಾನೆ ಇರೋದು, ಸುಖದಲ್ಲಿ ಏನಿಲ್ಲ. <laughs> ನೀವೇ ನೋಡಿಲ್ವಾ? ನೋಡಿದ್ರೆ ಗೊತ್ತಾಗತ್ತೆ.
ನೋಡಿದೀನಲ್ಲ, ನೋಡಿ ನನ್ಗೆ ಅನ್ನಿಸ್ತು.
<laughs>
ಸೊ ಆದ್ರೆ ಒಂದ್ ಸ್ವಲ್ಪ ಇವಾಗ ಸ್ವಲ್ಪ ಖುಷಿಯಾಗಿದ್ದೀರಾ ಏನು ಅಂತ ಹೇಳಿ ಸಮಾಧಾನ ಅಷ್ಟೇ ಅಂತ ಹೇಳ್ಕೊಳ್ಳೋಂಥದ್ದು ಏನಿಲ್ಲ.
ಹ್ಮ್ ಸ್ವಲ್ಪ ಸಮಾಧಾನ. ಹ್ಮ್ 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 ಇಲ್ಲ. ಹ್ಮ್
ಸೊ ನಿಮ್ಗೂ ತುಂಬಾ ಆಸೆ, ಎಲ್ರಿಗೂ ಆಸೆ ಅಂತ ಇದ್ದೇ ಇರುತ್ತೆ.
ಹ್ಮ್
ಬಟ್ ಏನ್ ಮಾಡಕ್ಕಾಗಲ್ಲ, ಲೈಫ್ ಹಿಂಗೆ ನಡೀತಿದೆ. ಬಟ್ ಬೇಗ ಒಳ್ಳೇದಾಗ್ಲಿ ನಿಮ್ಗೆ, ಇನ್ನೊಂದ್ ಎರಡ್ ಮೂರ್ ವರ್ಷ ಎಲ್ಲ ಸ್ವಲ್ಪ ಫ್ಯಾಮಿಲಿ ಸೆಟಲ್ಡ್ ಆಗ್ಲಿ.
ಹ್ಮ್.
ನಮ್ಮ ಕಿಪ್ಪಿನೂ ನೆಕ್ಸ್ಟ್ ವರ್ಷದಿಂದ ಸ್ವಲ್ಪ ಎಲ್ಲ ಚೆನ್ನಾಗಾಗಿ ಕೆಲ್ಸ ಎಲ್ಲ ಮಾಡಿ ಅವಳು ಮನೇನೆಲ್ಲ ನೋಡ್ಕೊಂತಾಳೆ. ಸೊ ಎಲ್ರು ನೀವು ಸಪೋರ್ಟ್ ಮಾಡ್ಬೇಕು, ಜನರು ಕೂಡ.
ಹ್ಮ್.
ಕಿಪ್ಪಿ ನೀನು ಚೆನ್ನಾಗ್ ಮಾಡು ಯೂಟ್ಯೂಬ್ ಚಾನಲ್ ಎಲ್ಲ ಇನ್ಮೇಲಿಂದ.
ಹಾ, ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀನಿ. ಟೈಮ್ ಸಿಗ್ತಾ ಇಲ್ಲ, ಯಾವ ತರ ಕಂಟೆಂಟ್ ಮಾಡ್ಬೇಕು ಅಂತ ಸ್ವಲ್ಪ ಐಡಿಯಾ ಇಲ್ಲ.
ಹ್ಮ್
ಆದ್ರೆ ಕಾಪಿ ಮಾಡಬಾರ್ದು, ಬೇರೆಯವ್ರ ಕಂಟೆಂಟ್ನೇ ಮಾಡ್ತಾ ಇದ್ರೆ ಜನಗೂ ಬೋರ್ ಆಗುತ್ತೆ.
ಹೌದು.
ನಂದೇ ಏನೋ ಓನ್ ಕಂಟೆಂಟ್ ಕೊಡೋಣ ಅಂತ ಸುಮ್ಮನೆ ಇದೀನಿ ಅಷ್ಟೇ. ನೋಡೋಣ, ಏನಾನು ಮಂಡೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಸ್ಮಿ ಕ್ವಶನ್ ಅಂತ ಕೇಳ, ಅದ್ರಲ್ಲಿ ಬರೀ ಅನ್ವಾಂಟೆಡ್ ಥಿಂಗ್ಸೇ ಕೆಲವ್ರ, ಅದ್ರಲ್ಲಿ ಬೇಕಿರೋದು ಮಾತ್ರ ಪಿಕ್ ಮಾಡಿ ಇಟ್ಕೊಂಡಿದೀನಿ ಅಷ್ಟೇ.
ಓಕೆ, ಸೊ ಇನ್ಮೇಲೆ ನಾನು ಕಿಪ್ಪಿಗೆ ಫುಲ್ ಸಪೋರ್ಟ್ ಮಾಡ್ತೀನಿ ಯೂಟ್ಯೂಬ್ಗೆ.
ಹ್ಮ್ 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 ಹ್ಮ್
ಇಬ್ರು ಸೇರ್ಕೊಂಡು ಮಾಡೋಣ, ಕೊಲ್ಯಾಬ್ ಮಾಡ್ಕೊಂಡು, ಓಕೆನಾ? ಸೊ ಇಬ್ರು ಚೆನ್ನಾಗಿ ಗ್ರೋತ್ ಆಗೋಣ. ಸೊ ನಾನು ಕಿಪ್ಪಿಗೆ ಫುಲ್ ಸಪೋರ್ಟ್ ಮಾಡ್ತೀನಿ. ಇನ್ಮೇಲಿಂದ ನಮ್ದು ಕಿಪ್ಪಿದ್ ಬರ್ತಿರುತ್ತೆ ವಿಡಿಯೋಸ್ಗಳು ಯೂಟ್ಯೂಬ್ ಅಲ್ಲಿ.
ಹ್ಮ್ ಹ್ಮ್
ಅಂಡ್ ಬೆಳಿಬೇಕು ಅಷ್ಟೇ. ನಾವ್ ಎಲ್ಲ ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರ್ತೀವಿ, ಬಟ್ ಬೆಳಿಬೇಕು, ಚೆನ್ನಾಗಿರ್ಬೇಕು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಸೊ ಸೊ ಇದೊಂದು ಇಂಟರ್ವ್ಯೂ ನನಗೆ ಒಂಥರ ಫುಲ್ ಖುಷಿ ಆಗ್ತಿದೆ ಇವತ್ತು ಬಂದಿದ್ದಕ್ಕೆ, ಚೆನ್ನಾಗಿದೆ.
ಹ್ಮ್
Thank you ಅಮ್ಮ, ನಿಮ್ಮನ್ನ ಮೀಟ್ ಮಾಡಿ ಖುಷಿ ಆಯ್ತು.
ಆಯ್ತು.
ಅಂಡ್ ಪ್ಯೂರ್ ಸೋಲ್ ಅಮ್ಮ, ಅವರ ಒಂದು ಸ್ಮೈಲು, ಅವ್ರ
ಹ್ಮ್
ಹ್ಮ್ ಹ್ಮ್ ಹ್ಮ್
ಇನ್ನೋಸೆನ್ಸು, ಕಿಪ್ಪಿ ಆಸಮ್.
ಹ್ಮ್.
ಹ್ಮ್.